Hello everyone, welcome back to the my YouTube channel. ನಾನು ಗಾಯತ್ರಿ. ಇವತ್ತು ಚಿನ್ಮಯ ಅಕ್ಷರಾಭ್ಯಾಸ ಇರೋದ್ರಿಂದ ಬೆಳಗ್ಗೆ 5:30ಗೆ ಎಲ್ಲ ಎದ್ದಿದ್ದೆ. ನೋಡ್ಬೋದು ನೀವಿಲ್ಲಿ ಫುಲ್ಲು ಮಳೆ ಬರ್ತಾಯಿತ್ತು ಬೆಳಿಗ್ಗೆನೆ. ನೈಟೆಲ್ಲ ಮಳೆ ಬಂದಿತ್ತು, ಬೆಳಿಗ್ಗೆ ಆದರೂ ಮಳೆ ಸ್ಟಾಪ್ ಆಗಿರಲಿಲ್ಲ. ಎಲ್ಲ ಕಸ ಅಂದು ನೀಟಾಗಿ ರಂಗೋಲಿನ ಹಾಕಿದ್ದೀನಿ, ಪುಟ್ಟು ರಂಗೋಲಿನ ಹಾಕಿದೆ. ಯಾಕಂದರೆ ಮಳೆ ಬಂದರೆ ಎಲ್ಲ ನೀರಿಗೆ ಹರಿದೋಗ್ಬಿಡುತ್ತೆ ಅಂತಂದು ಹೇಳ್ಬಿಟ್ಟು. ಈಗ ರೆಡಿ ಆಗಿದ್ದೀನಿ ನೋಡಿ. ಟೈಮ್ 7:30 ಆಗಿತ್ತು. 7:45ಗೆ ನಾವು ಅಲ್ಲಿಗೆ ಹೋಗಬೇಕಾಗಿತ್ತು, ಹಾಗಾಗಿ ಬೇಗನೆ ರೆಡಿ ಆಗಿದ್ವಿ. ಈಗ ಚಿನ್ಮಯ್ ಸ್ಕೂಲ್ನ ರೀಚ್ ಆಗಿದ್ದೀವಿ. ಚಿನ್ಮಯ್ ಸ್ಕೂಲ್ ಹೆಸರು ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರ CBSE ಅಂತಂದು ಹೇಳ್ಬಿಟ್ಟು. ತುಂಬಾ ಚೆನ್ನಾಗಿದೆ ಸ್ಕೂಲು. ಇಲ್ಲಿ ನೋಡಿ ರಂಗೋಲಿ ಎಲ್ಲ ಹಾಕಿದ್ದಾರೆ, ಅಕ್ಷರಾಭ್ಯಾಸ ಮತ್ತು ವಿದ್ಯಾರಂಭ ಅಂತಂದು ಹೇಳ್ಬಿಟ್ಟು. ಇವತ್ತು ಅಕ್ಷರಾಭ್ಯಾಸ ಮತ್ತು ವಿದ್ಯಾರಂಭ ಎರಡೂ ಇತ್ತು. ಪ್ಲೇ ಗ್ರೂಪ್ ಮಕ್ಕಳಿಗೆಲ್ಲ ಅಕ್ಷರಾಭ್ಯಾಸ, LKG UKG first standard ಹುಡುಗರಿಗೆಲ್ಲ ವಿದ್ಯಾರಂಭ ಅಂತ ಇತ್ತು. ಹಾಗಾಗಿ ಇಲ್ಲಿ ಬಂದಿದ್ದೀವಿ. ಇವತ್ತು ನಮ್ಮನ್ನೇ ಹೋಮಕ್ಕೆ ಮತ್ತು ಪೂಜೆಗೆಲ್ಲ ಕೂರಿಸೋರಿದ್ರು, ಹಾಗಾಗಿ ಬೇಗನೆ ಬರ್ರಿ ಅಂತ ಹೇಳಿದರು ನಮಗೆ. ಬೇಗನೆ ಬಂದಿದ್ವಿ ನಾವು. ನೋಡ್ಬೋದು ಇಲ್ಲಿ ಹೋಮಕ್ಕೆಲ್ಲ ರೆಡಿ ಮಾಡಿದ್ದಾರೆ. ಫಸ್ಟು ಗಣಪತಿ ಪೂಜೆನ ಮಾಡಿಬಿಟ್ಟು ಆಮೇಲೆ ಹೋಮ ಮಾಡ್ತಾರೆ. ಹಾಗಾಗಿ ಗಣಪತಿಗೆ ಅಂತಂದು ಹೇಳ್ಬಿಟ್ಟು ಸಪ್ರೇಟ್ ರಂಗೋಲಿನ ಹಾಕಿದ್ದಾರೆ. ನೋಡಿ ಇಲ್ಲಿ ಸ್ಟೇಜ್ ಎಲ್ಲ ರೆಡಿ ಮಾಡಿದ್ದಾರೆ. ಯಾರೂ ಬಂದಿರಲಿಲ್ಲ, ನಾವೇ ಫಸ್ಟ್ ಹೋಗಿದ್ದು. ಅದಾದಮೇಲೆ ಒಬ್ಬರು ಗುರೂಜಿ ಬಂದರು. ಇವರು ನಮ್ಮ ಸಿಸ್ಟರು, ಇಲ್ಲೇ ವರ್ಕ್ ಮಾಡ್ತಿದ್ದಾರೆ ಟೀಚರಾಗಿ. ಅವರು ಬಂದ್ಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡ್ತಿದ್ರು. ಈಗೆಲ್ಲ ಟೀಚರ್ಸು ಬಂದರು, ನಾವು ಕೂಡ ಪೂಜೆ ಕೂತಿದ್ದೀವಿ ನೋಡಿ. ಕರೆಂಟ್ ಏನೋ ಪ್ರಾಬ್ಲಮ್ ಇತ್ತು, ಹಾಗಾಗಿ ಕರೆಂಟ್ ಹೋಗ್ತಾನೆ ಇತ್ತು ಪದೇ ಪದೇ. ನನಗೆ ನಾನೇ ಪೂಜೆ ಕೂತಿದ್ರಿಂದ ಹಾಗಾಗಿ ನನಗೆ ಅಷ್ಟೊಂದು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಮಾಡಿಸ್ಕೊಂಡಿದ್ದೀನಿ.
ಯಾರೆಲ್ಲ ವೀಡಿಯೋಸ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಕೇಳ್ಕೊತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳೋದು ಕಂಪ್ಲೀಟ್ಲಿ ಫ್ರೀ, ಯಾವುದೇ ರೀತಿ ಅಮೌಂಟ್ ಪೇ ಮಾಡಬೇಕಾಗಿಲ್ಲ. ಸಬ್ಸ್ಕ್ರೈಬ್ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದ್ರ ಮೇಲೂ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನೀವು ಸಬ್ಸ್ಕ್ರೈಬ್ ಆದಾಗೆ ನಾನು ಯಾವುದೇ ಹೊಸ ವೀಡಿಯೋನ ಅಪ್ಲೋಡ್ ಮಾಡಿದರೂ ತಕ್ಷಣ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುತ್ತೆ. ಆ ಕೂಡಲೇ ನೀವು ವೀಡಿಯೋಸ್ನ ನೋಡ್ಬೋದು. ನನ್ನ ವೀಡಿಯೋಸ್ನ ನೀವೇ ಮೊದಲನೇರಾಗಿ ಕೂಡ ನೋಡ್ಬೋದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಪೂಜೆನ ಪುರೋಹಿತರು ತುಂಬಾ ಚೆನ್ನಾಗಿ ನಡೆಸ್ಕೊಟ್ರು. ಎಲ್ಲ ಮಕ್ಕಳಿಗೂ ಒಳ್ಳೆಯದಾಗಲಿ ಅಂತಂದು ಹೇಳ್ಬಿಟ್ಟು ಈ ಸ್ಕೂಲ್ ವತಿಯಿಂದ ಅಕ್ಷರಾಭ್ಯಾಸನ ಮಾಡಿಸ್ತಾರೆ. ನಾವು ಚಿನ್ಮಯ್ಗೆ ಶೃಂಗೇರಿಯಲ್ಲಿ ಅಕ್ಷರ ಅಭ್ಯಾಸನ ಮಾಡಿಸಿದ್ವಿ ಫಸ್ಟಿಗೆ. ಇವಾಗ ಇಲ್ಲೇ ಸ್ಕೂಲಲ್ಲೇ ಮಾಡ್ತಾ ಇದ್ದಾರೆ ಅಕ್ಷರ ಅಭ್ಯಾಸನ. ಅವನಿಗೆ ಎರಡೆರಡು ಸಾರಿ ಅಕ್ಷರ ಅಭ್ಯಾಸ ಆಗಿದೆ ಈ ವರ್ಷ. ಇಲ್ಲಿ ಗಣಪತಿ ಪೂಜೆ ಎಲ್ಲ ಆದಮೇಲೆ ಆ ಕಡೆ ಹೋಮಕ್ಕೆ ಕರೆದ್ಬಿಟ್ಟು ಹೋಮ ಮಾಡಿಸ್ತಾರೆ. ತುಂಬಾ ಸಿಂಪಲ್ಲಾಗಿ ತುಂಬ ಸರಳವಾಗಿ ಚೆನ್ನಾಗಿ ಪೂಜೆನ ನಡೆಸ್ಕೊಟ್ರು ಪುರೋಹಿತರು ಮತ್ತು ಸ್ಕೂಲ್ ವತಿಯಿಂದ. ನಮ್ಮ ಚಿನ್ಮಯ್ ನೋಡಿ ಒಬ್ಬನೇ ಓಡಾಡ್ತಿದ್ದಾನೆ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ. ಅವನು ಯಾರ ಹತ್ರನೂ ಇರ್ತಾಯಿಲ್ಲ. ಅವ್ರ ತಾತ ಬಂದಿದ್ದರು, ಅಂದರೆ ನಮ್ಮ ಮಾವ ಬಂದಿದ್ದರು, ಅವ್ರ ಹತ್ರನೂ ಇರಲಿಲ್ಲ, ನಮ್ಮ ತಮ್ಮನ ಹತ್ರನೂ ಇರಲಿಲ್ಲ. ಸುಮ್ಮನೆ ಒಬ್ಬನೇ ಓಡಾಡ್ತಾ ಇದ್ದಾನೆ. ಕರೆಂಟ್ದು ಫುಲ್ ಪ್ರಾಬ್ಲಮ್ ಇತ್ತು. ಕರೆಂಟು ಅಷ್ಟಾಗಿ ನೀಟಾಗಿ ಬರ್ತಾನೆ ಇರಲಿಲ್ಲ, ಹೋಗೋದು ಬರೋದು ಮಾಡ್ತಾಯಿತ್ತು ಕರೆಂಟು.
ಇಲ್ಲಿ ಪೂಜೆಗೆಲ್ಲ ರೆಡಿ ಮಾಡ್ತಿದ್ದಾರಲ್ವ, ಅವರೆಲ್ಲ ಟೀಚರ್ಸು, ಈ ಸ್ಕೂಲಲ್ಲೇ ವರ್ಕ್ ಮಾಡೋ ಟೀಚರ್ಸು. ಈಗ ಗುರೂಜಿ ಬಂದಿದ್ದರು, ಅವರಿಂದನೇ ಅಕ್ಷರ ಅಭ್ಯಾಸ ಪ್ರಾರಂಭ ಆಗಿದ್ದು. ನೋಡಿ, ಒಂದು ತಟ್ಟೆ ಮತ್ತು ಹೂವು, ಅರಿಶಿನ ಕೊಂಬು ಎಲ್ಲ ತರಕ್ಕೆ ಹೇಳಿದ್ರಲ್ವ, ಎಲ್ಲ ರೆಡಿ ಮಾಡಿಟ್ಕೊಳ್ಳಿ ಅಂತ ಹೇಳಿದರು. ಇಲ್ಲೇ ನಮ್ಮನ್ನು ಹೋಮಕ್ಕೆ ಕೂರಿಸಿದ್ದು. ಆ ಕ್ಲಿಪ್ಪಿಂಗ್ಸ್ನ ನನಗೆ ತಗೊಳ್ಳೋಕ್ಕಾಗಲಿಲ್ಲ. ಈಗ ಗುರೂಜಿಯಿಂದ ಅಕ್ಷರ ಅಭ್ಯಾಸ ಮಾಡಿಸ್ತಿದ್ದಾರೆ ನೋಡಿ. ವಿಡಿಯೋ ಯಾಕೆ ಬ್ಲರ್ ಆಗಿ ಬಂದಿದೆ ಅಂದರೆ ಫುಲ್ಲು ಹೋಮ ಎಲ್ಲ ಮಾಡಿದ್ರಲ್ವ, ಆ ಹೊಗೆಯಿಂದ ಈ ಥರ ಆಗಿದೆ. ಫುಲ್ಲು ಹೊಗೆ ಆಗಿಬಿಟ್ಟಿತ್ತು ರೂಮೆಲ್ಲ. ಗುರೂಜಿ ಆ ಪ್ಲೇಟಲ್ಲಿ ಅಕ್ಷತೆ ಮೇಲೆ ಓಂ ಅಂತ ಬರ್ಸಿದ್ರು. ಅದಾದಮೇಲೆ ನೀವು ಸೈಡಲ್ಲಿ ಹೋಗ್ಬಿಟ್ಟು ಶ್ರೀ ಶಾರದಾಂಬೆ ನಮಃ ಅಂತ ಬರ್ಸಿ ಅಂತ ಹೇಳಿದರು. ನೋಡಿ, ಇವಾಗ ನಾವಿಲ್ಲಿ ಶ್ರೀ ಶಾರದಾಂಬೆ ನಮಃ ಅಂತ ಪ್ಲೇಟಲ್ಲಿ ಅವನ ಕೈ ಹಿಡ್ಸ್ಕೊಂಡು ಬರೆಸ್ತಾ ಇದ್ದೀನಿ ನಾನು. ಇದಾಗಿತ್ತು ಇವತ್ತಿನ vlog. Till then take care, bye, thank you for the watching.